ಗುದ್ದೇಶ್ವರ ಸ್ವಾಮಿ ಪಂಚಕಳಸ ಮಹಾರಥೋತ್ಸವ. ಪಟ್ಟಣದ ಗುದ್ದೇಪ್ಪನ ಮಠದ ಶ್ರೀ ಗುದ್ದೇಶ್ವರ ಸ್ವಾಮಿಯ ಪಂಚಕಳಸ ಮಹಾರಥೋತ್ಸವ ಜರುಗಿತು. ಗುರುವಾರ ಸಂಜೆ 4:30ಕ್ಕೆ ಜರುಗಿತು. ಜಾತ್ರೆ ದಿನ ಪ್ರತಿಯೊಬ್ಬರೂ ಮಾದಲಿ, ಸಜ್ಜಿ ರೊಟ್ಟಿ, ಗುರೆಳ್ಳು ಚಟ್ನಿ, ಶೇಂಗಾ ಚಟ್ನಿ ಮಾಡಿ ನೈವೇದ್ಯ ಅರ್ಪಿಸುತ್ತಾರೆ. ಗದ್ದೇಶ್ವರನ ಪಂಚಕಳಸ ರಥೋತ್ಸವಕ್ಕೆ ಐತಿಹಾಸಿಕ ಭವ್ಯ ಪರಂಪರೆ ಇದೆ. ಕೂಕನೂರಿನ ಪೂರ್ವಕ್ಕೆ ಇರುವ ಗುದ್ದೆಪ್ಪನ ಮಠ ನಾಡಿನಲ್ಲಿಯೇ ಬಹು ವಿಶಿಷ್ಟ ಸ್ಥಳ. ಪಂಚಕಳಸ ಹೊಂದಿರುವಂತಹ ವೈಶಿಷ್ಟ್ಯತೆ ಇಲ್ಲಿದೆ. ಸಾಮಾನ್ಯವಾಗಿ ಎಲ್ಲ ರಥಗಳಿಗೆ ಒಂದೇ ಕಳಸ ಇರುವುದು ವಾಡಿಕೆ. ಆದರೆ ಈ ಗುದ್ದೇಶ್ವರನ ರಥಕ್ಕೆ 5 ಕಳಸಗಳಿರುವುದು ವಿಶೇಷ. ಗುದ್ದೇಪ್ಪನ ಮಠದ ದೈವ ರುದ್ರಮುನೀಶ್ವರ ಜನರ ವಾಡಿಕೆಯಲ್ಲಿ ಗುದ್ದೇಶ್ವರನೆಂದೇ ಖ್ಯಾತಿ. ರುದ್ರಮುನೀಶ್ವರರು ತಮ್ಮ ತಮ್ಮ ಲಿಂಗಲೀಲಾ ಶಕ್ತಿಯಿಂದ ಜನರ ಕಷ್ಟ ದೂರೀಕರಿಸಿ ಎಂದಿಗೂ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿದ್ದಾರೆ. ರೇವಣಸಿದ್ದ ಹಾಗೂ ಸುಂದರನಾಚಿ ರುದ್ರಮುನೀಶ್ವರರ ತಂದೆ ತಾಯಿ ಕಾಂಚೀಪುರದಿಂದ ಸಂಚಾರಗೈಯುತ್ತಾ ಮಂಗಳವಾಡಿಗೆ ಆಗಮಿಸಿದ ದಂಪತಿ ಈ ನಾಡಿನ ಜನರ ಸುಖ ದುಃಖಗಳಿಗೆ ಸ್ಪಂದಿಸಿ ಸಹಕಾರ ಸಹಾಯ ನೀಡುತ್ತಾರೆ. 3 ತಿಂಗಳ ಗರ್ಭಿಣಿಯಾಗಿದ್ದ ಸುಂದರ ನಾಚಿಸುವಂತೆ ಕಾಣಬಹುದು. ತವರು ಮನೆಗೆ ಹೋಗುವ ಅಭಿಲಾಷೆ ವ್ಯಕ್ತಪಡಿಸಿದಾಗ ರೇವಣಸಿದ್ದ ತನ್ನ ಶಿವಯೋಗ ಶಕ್ತಿಯಿಂದ ಗರ್ಭದ ಕೂಸನ್ನ ಹೊರತೆಗೆದು ಭೂಮಿಯಲ್ಲಿ ಹೂಳುತ್ತಾರೆ. 9 ತಿಂಗಳು ತರುವಾಯ ಭೂಮಿಯಿಂದ ಹೊರತೆಗೆದಾಗ ಮಗು ಬೆಳೆಯುತ್ತದೆ. ಪ್ರಣಾಳ ಶಿಶುವಿನ ಪ್ರಯೋಗದಂತೆ ಕೂಸು ಗುದ್ದೇಶ್ವರ ಸ್ವಾಮಿ ಗದ್ದುಗೆ ಗುದ್ದೇಪ್ಪನ ಮಠದಲ್ಲಿ ದೀಪಾಲಂಕಾರ ಮಗುವಿಗೆ ಜನನವಾಯಿತು. ರುದ್ರಮುನೀಶ್ವರ ಎಂದು ನಾಮಕರಣ ಮಾಡಿದ ಎಂದು ಐತಿಹ್ಯ ಸಾರುತ್ತದೆ. ರೇವಣಸಿದ್ದ ಆರೈಕೆಯೊಂದಿಗೆ ರಂಭಾಪುರಿಯಲ್ಲಿ ಬೆಳೆದ ರುದ್ರಮುನೀಶ್ವರ ಅಕ್ಷರಾಭ್ಯಾಸದಲ್ಲಿ ಪಾರಂಗತನಾಗಿ ದೇಶದ ಸಂಚಾರಗೈಯುತ್ತಾ ಕಲ್ಯಾಣಕ್ಕೆ ಆಗಮಿಸಿದನು. ಶರಣ ಸಂದೋಹದಲ್ಲಿ ಸಮ್ಮೇಳನಗೊಂಡ ರುದ್ರಮುನಿ ಸ್ವಾಮಿ ಪುರುಷನಾದನು. ಮಹಿಮಾ ಗುದ್ದೇಶ್ವರ ಸ್ವಾಮಿಯು ಈ ಭಾಗದ ಆರಾಧ್ಯ ದೈವ. ಪಂಚಕಳಸ ಮಹಾರಥೋತ್ಸವ ನಾಡಿನಲ್ಲಿ ವಿಶೇಷವಾಗಿದೆ. ಅಲ್ಲದೆ ಗುದ್ದೇಪ್ಪನ ಮಠದಲ್ಲಿ ಹೆಮ್ಮರವಾಗಿ ಬೆಳೆದಿರುವ ಹುಣಸೆ ಮರಗಳು ಸ್ವಾಮಿಯ ಶಕ್ತಿ ಸಾರುತ್ತದೆ. ಗುದ್ದೇಶ್ವರ ರಥೋತ್ಸವಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ರಥೋತ್ಸವ ವಿಜೃಂಭಣೆಯಿಂದ ಜರುಗಲಿದೆ. ಕೂಕನೂರು ಆಸ್ಥಾನಿಕರು ಕೊಡಮಾಡುವ ಸುಮಾರು 500 ಎಕರೆ ಭೂಮಿಯಲ್ಲಿ ಸದಾಕಾಲ ಫಲವನ್ನ ಕೊಡುವಂತಹ ಹುಣಸೆ ಬೀಜ ಬಿತ್ತನೆ ಆರಂಭಿಸಿದರು. ಸ್ಥಳೀಯ ರಾಜನ ಆಸ್ಥಾನಿಕರ ಕರೆಯ ಮೇರೆಗೆ ಬಿತ್ತುವ ಕಾರ್ಯ ನಿಲ್ಲಿಸಿ ತಮ್ಮ ಕಾಯಕಕ್ಕೆ ಚ್ಯುತಿ ಬಂದದ್ದಕ್ಕಾಗಿ ಲಿಂಗ ಪೂಜೆಗೈಯುತ್ತಾ ಆ ಲಿಂಗದ ಬೆಳಕಿನಲ್ಲೇ ಬೆಳಗಾದರು. ತಾವು ಲಿಂಗ ಪೂಜೆಗೈಯುತ್ತಾ ರುದ್ರಮುನಿ ಸ್ವಾಮಿ ಗುದ್ದಿನಲ್ಲಿಯೇ ಲಿಂಗೈಕ್ಯರಾಗಿದ್ದರಿಂದ ಗುದ್ದೇಶ್ವರನೆಂದು ಗುದ್ದಪ್ಪನ ಮಠದ ಜಾತ್ರೆಗೆ ಪೂರ್ವಕಾಲದಿಂದಲೂ ಧಾರ್ಮಿಕ ನಂಬಿಕೆಯ ಶಕ್ತಿಯಿದೆ.
ಗುದ್ದೇಶ್ವರ ಸ್ವಾಮಿಯ ಪಂಚಕಳಸ ಮಹಾರಥೋತ್ಸವ ನಾಡಿನಲ್ಲಿಯೇ ವಿಶಿಷ್ಟವಾಗಿದ್ದು, ಹಲವಾರು ಕಡೆಗಳಿಂದ ಅಪಾರ ಭಕ್ತ ಸಮೂಹ ಜಾತ್ರೆಗೆ ಆಗಮಿಸುತ್ತದೆ. ಶ್ರದ್ಧಾ ಭಕ್ತಿಯಿಂದ ಬೇಡಿದರೆ ಗುದ್ದೇಶ್ವರ ಸ್ವಾಮಿ ಇಷ್ಟಾರ್ಥ ಕಲ್ಪಿಸುತ್ತಾನೆ. ಶ್ರೀ ಪ್ರಭುಲಿಂಗ ದೇವರು ಗುದ್ದೇಪ್ಪನ ಮಠ ಕರೆಯಲಾರಂಭಿಸಿದರು. ಅಲ್ಲದೆ ಸ್ವಾಮಿಯ ಸರ್ಪದ ರೂಪದಲ್ಲಿ ಸದಾ ಇಲ್ಲಿಯೇ ನೆಲೆಸಿದ್ದಾನೆ ಎನ್ನುವ ನಂಬಿಕೆ ಜನಮಾನಸದಲ್ಲಿದೆ. ವಿಶೇಷವೆಂದರೆ ಮದುವೆಯಾದ ನವದಂಪತಿಗಳು ಮದುವೆಯ ಮೊದಲ ವರ್ಷ ಗುದ್ದೇಶ್ವರ ಪಂಚಕಳಸ ರಥೋತ್ಸವ ನೋಡಬೇಕೆಂದು ವಾಡಿಕೆ ಸಹ ಇದೆ. ಗುದ್ದೇಶ್ವರ ರಥೋತ್ಸವ ಪ್ರಯುಕ್ತ ಗುದ್ದೇಪ್ಪನ ಮಠ ನೀಲಗುಂದದ ಮಠದಲ್ಲಿ 5 ದಿನಗಳ ಕಾಲ ಮಹಾಪ್ರಸಾದ ಜರುಗಿತು. ವರದಿಗಾರರು Manjunath Doddamani, Chanakya Express news bureau, Kukanur.